Eshwarappaನವರ ಬೆಂಬಲಿಗರ ಸಭೆಯನ್ನ ಈಗಾಗಲೇ ಪ್ರಾರಂಭ ಮಾಡಲಾಗಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬಂಜಾರ ಕನ್ವೆನ್ಷನ್ ಹಾಲ್ನಲ್ಲಿ ಈಗಾಗಲೇ ಸಭೆ ಆರಂಭವಾಗಿದೆ. ಹಾಗಾದ್ರೆ ಸಭೆಯಲ್ಲಿ ಸದ್ಯ ಏನ್ ಚರ್ಚೆ ನಡೀತಾ ಇದೆ, ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ದೆಹನ ಈಶ್ವರಪ್ಪನವರು ತಮ್ಮ ಅಭಿಮಾನಿಗಳ ಸಭೆಯನ್ನ ರಾಷ್ಟ್ರಭಕ್ತರ ಹೆಸರಿನಲ್ಲಿ ಕರೆದಿದ್ದಾರೆ. ಅದು ಬಂಜಾರ ಕನ್ವೆನ್ಷನ್ ಹಾಲ್ ನಲ್ಲಿ ಈಗಾಗಲೇ ನಡೀತಾ ಇದೆ. ಸಭೆ ಆರಂಭ ಆಗೋದ್ಕಿಂತ ಮುಂಚೆನೆ ಇಲ್ಲಿ ಸಾಕಷ್ಟು ಜನ ನೆರೆದಿದ್ರು. ಈಗಂತೂ ಬಂಜಾರ ಕನ್ವೆನ್ಷನ್ ಹಾಲ್ ನಲ್ಲಿ ಸಿಕ್ಕಾಪಟ್ಟೆ ಜನ ನಿಂತಿದ್ದಾರೆ ಮತ್ತು ಬಂಜಾರ ಕನ್ವೆನ್ಷನ್ ಹಾಲ್ ನ ಹೊರಭಾಗದಲ್ಲೂ ಸಹ ಈಶ್ವರಪ್ಪನವ್ರ ನಿರ್ಧಾರ ಏನಿರ್ಬೋದು ಅಂತ ಕುತೂಹಲದಿಂದ ಕಾಯ್ತಾ ಇರ್ತಕ್ಕಂಥ ಜನ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಬಹಳ ಮುಖ್ಯವಾಗಿ ಆ ವೇದಿಕೆಯಲ್ಲಿ ಎಲ್ಲಾ ಸಮುದಾಯಗಳ ಮುಖಂಡರು, ಪ್ರಮುಖರು, ಬಲಿಜ ಸಮುದಾಯ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಸಮುದಾಯಗಳು, ಎಲ್ಲ ಸಮುದಾಯಗಳ ಮುಖಂಡರು ಆ ಆ ವೇದಿಕೆ ಮೇಲಿದ್ದಾರೆ. ಮತ್ತು shivamogga ದ ಮಹಾನಗರ ಪಾಲಿಕೆಯ ಸದಸ್ಯರಾಗಿದ್ದಂತ ಹಲವರು ವೇದಿಕೆ ಮೇಲಿದ್ದಾರೆ, ಬಿಜೆಪಿ ಸದಸ್ಯರಾಗಿದ್ದವರು. ಹಾಗಾಗಿ ವೇದಿಕೆ ಮೇಲೂ ಸಹ ಸಾಕಷ್ಟು ಮುಖಂಡರು, ಗಣ್ಯರು ಅಲ್ಲಿ ಕೂತಿದ್ದಾರೆ. ಈಶ್ವರಪ್ಪನವರು ಮತ್ತೆ ಕಾಂತೇಶ್ ಅವರು ಸಹ ವೇದಿಕೆ ಮೇಲಿದ್ದಾರೆ. ಈ ಸಭೆಯಲ್ಲಿ ಎಲ್ಲಾ ಸಮುದಾಯದ ಮುಖಂಡರು ತಮ್ಮ ಅಭಿಪ್ರಾಯನ ಹೇಳಲಿಕ್ಕೆ ಮೊದಲಿಗೆ ಅವಕಾಶ ಮಾಡಿಕೊಡಲಾಗಿದೆ. ಬಹುತೇಕ ಎಲ್ಲಾ ಸಮುದಾಯದ ಮುಖಂಡರು ಎಲ್ಲರೂ ಏನೇನ್ ಮಾತಾಡಿದಾರೆ ಅಂದ್ರೆ ಬರೀ ಸಮುದಾಯ ಮಾತ್ರ ಅಲ್ಲ, ಬೇರೆ ಬೇರೆ ಸಂಘ ಸಂಸ್ಥೆಗಳ ಪ್ರಮುಖರು, ಬೇರೆ ಬೇರೆ ಕ್ಷೇತ್ರಗಳ ಪ್ರಮುಖರು ಸಹ ಏನು ಸಭೆಯಲ್ಲಿ ಮಾತಾಡಿದ್ದಾರೆ. ಅವ್ರು ಹೇಳ್ತಿರೋದು ಒಂದೇ ಮಾತು, ನೀವು ಯಾವ ನಿರ್ಧಾರವಾದ್ರೂ ತಗೊಳ್ಳಿ, ನೀವು ತೊಡೆ ತಟ್ತೀರಾ, ನಾವ್ ನಿಮ್ ಜೊತೆ ನಿಂತು ನಾವು ತೊಡೆ ತಟ್ತೇವೆ, ನೀವು ಸವಾಲ್ ಹಾಕ್ತೀರಾ, ನಾವು ನಿಂತು ಸವಾಲ್ ಹಾಕ್ತೀವಿ. ಈಶ್ವರಪ್ಪನವರು ನಿರ್ಧಾರನ ತಗೋಬೇಕು ತಗೋಬೇಕು ಅವರು ಜೋಶ್ನಿಂದ ನಿರ್ಧಾರ ತಗೋಬಾರದು, ಹೋಶ್ನಿಂದ ನಿರ್ಧಾರ ತಗೋಬೇಕು ಅಂತ ಅನ್ನುವಂತ ಮಾತನ್ನ ಎಲ್ರು ಹೇಳ್ತಾ ಇದ್ದಾರೆ. ಈಶ್ವರಪ್ಪನವರ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ ಅನ್ನೋದನ್ನ ಒಕ್ಕೊರಲಿಂದ ಪ್ರತಿಯೊಬ್ಬರು ಸಹ ಇದೇ ಮಾತನ್ನ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಸಹ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಅವಕಾಶ ಮಾಡಿಕೊಳ್ಳಲಾಗಿದೆ. ಪ್ರತಿಯೊಬ್ಬ ಸಮುದಾಯದ ಮುಖಂಡರು ಒಂದ್ ಎರಡರಿಂದ ಮೂರು ನಿಮಿಷ ಮಾತಾಡ್ತಿದ್ದಾರೆ. ಆ ಮೂರು ನಿಮಿಷದ ಅವಧಿನಲ್ಲೇ ಈಶ್ವರಪ್ಪನವರಿಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಈ ಸಭೆಯಲ್ಲಿ ಈಶ್ವರಪ್ಪನವರು ಏನ್ ನಿರ್ಧಾರ ತಗೋಬಹುದು ಅಂತಕ್ಕಂಥ ಕುತೂಹಲ ಇದೆ. ಈಶ್ವರಪ್ಪನವರು ಕೊನೆಯಲ್ಲೇ ಮಾತಾಡ್ತಾರೆ. ಇನ್ನೂ ಸಭೆ ನಡೀತಾ ಇದೆ, ಇನ್ನೂ ಮಾತಾಡ್ತಕ್ಕಂಥ ಸಾಕಷ್ಟು ನಾಯಕರು ವೇದಿಕೆ ಮೇಲಿದ್ದಾರೆ. ಆದ್ರೆ ನೇರವಾಗಿ ಯಾರು ಸಹ ಬಿಜೆಪಿ ನಾಯಕರ ಹೆಸರುಗಳನ್ನ ಅಥವಾ yadiyurappa ರ ಹೆಸರನ್ನ ಅಥವಾ ಬೇರೆ ಯಾರ ನಾಯಕರ ಹೆಸರುಗಳನ್ನ ಹೇಳ್ತಾ ಇಲ್ಲ. ಯತ್ನಾಳ್ ಅವರು ಹೇಗೆ ತೊಡೆ ತಟ್ಟಿ ನಿಂತು ನನ್ನನ್ನು ಮುಟ್ಟಿ ನೋಡೋಣ ಅನ್ನುವಂಥ ಸವಾಲು ಎಸೆದಿದ್ದಾರೆ, ಅವ್ರ ರೀತಿ ಈಶ್ವರಪ್ಪನವರು ಅವತ್ತೇ ಮಾತಾಡ್ಬೇಕಾಗಿತ್ತು. ವಿಧಾನ ಪರಿಷತ್ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೇ ಅವ್ರು ಮಾತಾಡ್ಬೇಕಾಗಿತ್ತು. ಅವತ್ತು ಅವರು ಮಾತಾಡಿದ್ರೆ, ಅವತ್ತು ಅವರು ಎದುರು ನಿಂತಿದ್ರೆ ಇವತ್ತು ನಾವೆಲ್ಲ ಏನ್ ಸ್ಥಿತಿ ನೋಡ್ತಾ ಇದೀವಿ ಅಂತ ಸ್ಥಿತಿ ಕಾಡ್ ಬರ್ತಿರ್ಲಿಲ್ಲ. ಅವತ್ತೇ ಈ ರೀತಿಯಾದ ಸಭೆಯನ್ನ ಕರಿಬೇಕಾಗಿತ್ತು ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ. ಆಗ ನೀವು ಹಿರಿಯರು ಹಿರಿಯರ ಮಾತನ್ನ ಕೇಳ್ಬೇಕು, ಪಕ್ಷ ತಾಯಿ ಇದ್ದಂತೆ ಪಕ್ಷವನ್ನ ನಾನು ನೋಡ್ತೀನಿ, ಪಕ್ಷದ ಆದೇಶವನ್ನ ಪಾಲನೆ ಮಾಡ್ತೀನಿ, ಹಿರಿಯರ ಮಾತನ್ನ ಕೇಳ್ತೀನಿ ಅಂತ ಹೇಳಿದ್ರೆ, ಈಗ ನಿಮ್ಮನ್ನ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ನೀವು ಒಂದು ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ಳಿ, ಯಾವ ರೀತಿಯ ಸಹಾಯ ಬೇಕಾದ್ರೂ ಸಹ ನಾವು ಮಾಡ್ಲಿಕ್ಕೆ ತಯಾರಾಗಿದ್ದೀವಿ, ತನು ಮನ ಧನ ಸಹಾಯವನ್ನ ಮಾಡ್ತೀವಿ, ನೀವು ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದಾರೆ. ಹಾಗಾಗಿ ಈಶ್ವರಪ್ಪನವರು ಏನ್ ನಿರ್ಧಾರ ತಗೋಬಹುದು ಅಂತೇಳಿ ಕುತೂಹಲ ಇದೆ. ಬಹಳಷ್ಟು ಜನ ಇಲ್ಲಿ ಬಂದಿರತಕ್ಕಂತ ಎಲ್ಲರೂ ಸಹ ಈಶ್ವರಪ್ಪನವರು ಸ್ಪರ್ಧೆ ಮಾಡ್ಲಿ ವಿಧಾನ ಲೋಕಸಭೆ ಚುನಾವಣೆಯಲ್ಲಿ ಅನ್ನುವಂತ ಇಂಗಿತವನ್ನೇ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಅಂತಿಮವಾಗಿ ಈಶ್ವರಪ್ಪನವರು ಯಾವ ನಿರ್ಧಾರ ತೆಗೆದುಕೊಳ್ಳೋದು ಗೊತ್ತಿಲ್ಲ. ಆದ್ರೆ ಇಡೀ ಸಭಾಂಗಣ ಕಿಕ್ಕಿರಿದು ತುಂಬಿದೆ. ಸಭಾಂಗಣದ ಒಳಗೆ ಯಾವ ಆಸನಗಳು ಸಹ ಖಾಲಿ ಇಲ್ಲ, ಹೆಚ್ಚುವರಿ ಆಸನವನ್ನು ಸಹ ಹಾಕಲಾಗಿದೆ. ಸಭಾಂಗಣದ ಹೊರಗೂ ಸಹ ಜನರಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ವಾಹನಗಳು ಬಾಲಾಜಿ ರಸ್ತೆಯಲ್ಲಿ, ಇಡೀ ಬಾಲಾಜಿ ರಸ್ತೆಯಲ್ಲಿ ಸಾಕಷ್ಟು ಸಂಖ್ಯೆಯ ವಾಹನಗಳನ್ನ ಪಾರ್ಕ್ ಮಾಡಲಾಗಿದೆ. ಹಾಗಾಗಿ ಈಶ್ವರಪ್ಪನ ನಿರ್ಧಾರದ ಬಗ್ಗೆ ಒಂದು ಕುತೂಹಲ ಇದೆ ನಯನ.
ಓಕೆ, ಹಾಗಾದ್ರೆ ಬೆಂಬಲಿಗರು ಏನಾದ್ರೂ ಒತ್ತಾಯ ಮಾಡಿದ್ರೆ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಹುದಾ? ಯಾಕಂದ್ರೆ ಹಾವೇರಿ ಲೋಕಸಭಾ ಟಿಕೆಟ್ ಈಗಾಗಲೇ ಫೈನಲ್ ಆಗಿದೆ, ಬಸವರಾಜ ಬೊಮ್ಮಾಯಿ ಅವರಿಗೆ ಸಿಕ್ಕಾಗಿದೆ. ಮತ್ತೆ ಹೈಕಮಾಂಡ್ ತನ್ನ ನಿರ್ಧಾರವನ್ನ ವಾಪಸ್ ತೆಗೆದುಕೊಳ್ಳುವಂತ ಸಾಧ್ಯತೆ ಕಡಿಮೆ ಅಂತಾನೆ ಹೇಳ್ಬೋದು. ಹಾಗಾಗಿ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರ ಮುಂದಿನ ನಿರ್ಧಾರ ಏನಾಗಿರ್ಬೋದು?
ಇಲ್ಲಿ ನೆರೆದಿರ್ತಕ್ಕಂತ ಎಲ್ಲರ ಜನರ ಭಾವನೆಯನ್ನ ನೋಡಿದ್ರೆ ಮತ್ತು ಇಲ್ಲಿ ಮಾತಾಡ್ತಿರ್ತಕ್ಕಂತರ ಮಾತಾಡ್ತಾ ಇರ್ತಕ್ಕಂತ ಎಲ್ಲ ಪ್ರಮುಖರು, ಗಣ್ಯರು, ಸಮುದಾಯದ ನಾಯಕರ ಮಾತುಗಳನ್ನ ಕೇಳ್ತಾ ಇದ್ರೆ ಇದನ್ನೆಲ್ಲ ಏನಾದ್ರೂ ಈಶ್ವರಪ್ಪನವರು ಸಂಪೂರ್ಣವಾಗಿ ಒಪ್ಪಿದ್ರೆ, ಅವರು ಎಲ್ಲವನ್ನು ಮನಸ್ಸಿಗೆ ತಗೊಂಡ್ರೆ ಬಹುಶಃ ಈಶ್ವರಪ್ಪನವರು ಸ್ಪರ್ಧೆ ಮಾಡ್ಬೋದೇನೋ ಅಂತ ಅನಿಸ್ತಾ ಇದೆ, ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ಬೋದೇನೋ ಅಂತೇಳಿ. ಆದ್ರೆ ಹಾವೇರಿನಲ್ಲಿ ಸ್ಪರ್ಧೆ ಮಾಡ್ತಕ್ಕಂತ ವಿಚಾರ ಬಹುಶಃ ಈಗ ಇರ್ಲಿಕ್ಕಿಲ್ಲ. ಅವ್ರು ಏನಾದ್ರು ಸ್ಪರ್ಧೆ ಮಾಡಿದ್ರೆ shivamogga ದಲ್ಲಿ ಮಾಡ್ಬೋದಾ ಅಂತ. ಈಗ ಹಾವೇರಿ ಅಲ್ಲಿ ಅವರು ಕೆಲಸ ನಾವು ನಿಲ್ಬೇಕು, ಕಾಂಟೆಸ್ಟ್ ನಿಲ್ಬೇಕು ಅಂತ ಕೆಲಸ ಮಾಡ್ತಕ್ಕಂಥ ಕ್ಷೇತ್ರ. ಇನ್ನು shivamogga ಅವರು ಕೆಲಸ ಮಾಡಿದಂತ ಕ್ಷೇತ್ರ. ಹಾಗಾಗಿ ಅವರು ಏನ್ ನಿರ್ಧಾರ ತಗೋಬಹುದು ಅಂತೇಳಿ ಇಲ್ಲಿ ಎಲ್ಲರ ಒತ್ತಾಯ ಇದೆ. ಈಶ್ವರಪ್ಪನವರು ಕಣಕ್ಕಿಳಿಬೇಕು, ನಿಲ್ಬೇಕು, ಪಾಠ ಕಲಿಸ್ಬೇಕು, ಅಪ್ಪ ಮಗನಿಗೆ ಪಾಠ ಕಲಿಸ್ಬೇಕು ಅಂತ. yadiyurappa ನವರ ವಿಷಯವನ್ನ ನೇರವಾಗಿ ಯಾರು ಮಾತಾಡ್ತಾ ಇಲ್ಲ. ಅದು ಕೆಲವರು ಹೇಳಿದ್ರು, ಆದ್ರೆ ಯಾರು ಸಹ yadiyurappa ನವರಿಗೆ ಟೀಕೆ ಮಾಡೋದಾಗ್ಲಿ, ಬಿಜೆಪಿ ನಾಯಕರಿಗೆ ಟೀಕೆ ಮಾಡೋದಾಗ್ಲಿ, ನಾ ವರಿಷ್ಠರ ಬಗ್ಗೆ ಮಾತಾಡೋದಾಗ್ಲಿ ಏನು ಹೇಳ್ತಾ ಇಲ್ಲ. ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಿ ಮಾಡ್ಬೇಕು ಅಂತ ಇದೆ, ನರೇಂದ್ರ ಮೋದಿ ಅವ್ರ ಬಗ್ಗೆ ನಿಮಗೆ ಒಲವಿದೆ, ನರೇಂದ್ರ ಮೋದಿ ಅವರು ದೇಶವನ್ನ ಆಳ್ಬೇಕು ಅಂತ ನಿಮಗಿದೆ, ಹಾಗಾಗಿ ಅವರ ಪರವಾಗಿನೇ ಇವೆಲ್ಲ ತೀರ್ಮಾನಗಳಾಗತ್ತೆ, ಹಾಗಾಗಿ ನೀವು ತೆಗೆದುಕೊಂಡ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳ್ತಾರೆ. ಬಹುಶಃ ಇಲ್ಲಿ ಎಲ್ಲರ ಮತನ, ಎಲ್ಲರ ಒತ್ತಾಯವನ್ನ ಈಶ್ವರಪ್ಪ ಅವರು ಪರಿಗಣಿಸಿದ್ರೆ ಅವ್ರು ಏನಾದ್ರು ಕಣಕ್ಕೆ ಇಳಿತೀನಿ ಅಂತ ಘೋಷಣೆ ಮಾಡ್ಬೋದಾ ಅಂತಕ್ಕಂಥ ಒಂದು ಕುತೂಹಲ ಇದೆ ನಯನ.
ಓಕೆ, ಒಂದ್ ವೇಳೆ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು ಪಕ್ಷೇತರ ಅಭ್ಯರ್ಥಿಯಾಗಿ shivamogga ದಲ್ಲಿ ಸ್ಪರ್ಧೆ ಮಾಡಿದ್ರೆ ಇದರಿಂದ ಬಿಜೆಪಿಗೆ ಡ್ಯಾಮೇಜ್ ಆಗಬಹುದಾ?
ಇಲ್ಲ, ಯಾವ್ದನ್ನು ನಿರೀಕ್ಷೆ ಮಾಡ್ಲಿಕ್ಕಾಗಲ್ಲ, ಯಾವ್ದನ್ನು ಹೇಗಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಅದು ಈಶ್ವರಪ್ಪನವರ ಸಾಮರ್ಥ್ಯದ ಮೇಲೂ ನಿಂತಿದೆ ಮತ್ತು ಅಧಿಕೃತ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರ ಸಾಮರ್ಥ್ಯದ ಮೇಲೂ ನಿಂತಿದೆ. ಅಂತಿಮವಾಗಿ ಇದು ಚುನಾವಣೆ ಆಗಿದ್ರಿಂದ, ಸ್ಪರ್ಧೆ ಆಗಿದ್ರಿಂದ ಯಾವ ಕ್ಷಣದಲ್ಲಿ ಯಾವ ತಿರುವುಗಳನ್ನು ಬೇಕಾದ್ರೂ ಸಹ ಪಡಿಬಹುದು ಚುನಾವಣೆ. ಹಾಗಾಗಿ ಈಶ್ವರಪ್ಪನವರು ಸ್ಪರ್ಧೆ ಮಾಡಿದ್ರೆ ಏನಾಗುತ್ತೆ? ಈಗೇನು ಎರಡ್ ಸಾವಿರದ ಹನ್ನೆರಡರಲ್ಲಿ ಏನು ಒಂದು ಪರಿಸ್ಥಿತಿ ಇತ್ತು, ಅಲ್ಲಿ ಟ್ರಯಾಂಗಲ್ ಸ್ಪರ್ಧೆ ಏನ್ ಏರ್ಪಟ್ಟಿತ್ತು, ಆಗ ಈಶ್ವರಪ್ಪನವರು ಬಿಜೆಪಿಯಿಂದ ಮತ್ತೆ yadiyurappa ನವರ ಪಕ್ಷ ಕೆಜೆಪಿ ಪರವಾಗಿ ರುದ್ರೇಗೌಡರಿದ್ರು. ಹಾಗಾಗಿ ಅಲ್ಲಿ ಪಕ್ಷವೇ ವಿಭಜನೆ ಆಗಿತ್ತು. ಆದ್ರೆ ಇಲ್ಲಿ ಒಂದು ಪಕ್ಷ ಡಿವೈಡ್ ಆಗಿ ಬೇರೆ ಪಕ್ಷ ಅಂತ ಇಲ್ಲ. ಈಗ ಬಿಜೆಪಿಯ ಒಳಗೆ ಇಟ್ಕೊಂಡೆ ಅಥವಾ ಬಿಜೆಪಿ ನನಗೆ ಪ್ರೀತಿ ಇದೆ, ಬಿಜೆಪಿ ಮೇಲೆ ಒಲವಿದೆ, ಬಿಜೆಪಿ ನನ್ನ ತಾಯಿ ಇದ್ದಂತೆ ಅಂತ ಹೇಳ್ತಾನೆ ಈಶ್ವರಪ್ಪ ಅವರು ಏನಾದ್ರು ಪಕ್ಷೇತರರ ಕಣಕ್ಕಿಳಿದ್ರೆ ಆ ಪಕ್ಷದ ನಾಯಕರು ಮತ್ತೆ ಪಕ್ಷದ ಕಾರ್ಯಕರ್ತರು ಯಾರ ಜೊತೆಗಿರ್ತಾರೆ, ಯಾರನ್ನ ಬೆಂಬಲಿಸ್ತಾರೆ? ಪಕ್ಷರಹಿತವಾಗಿ ನರೇಂದ್ರ ಮೋದಿ ಅವರನ್ನ ಬೆಂಬಲಿಸ್ತಕ್ಕಂಥ ಈಶ್ವರಪ್ಪ ಅವರ ಜೊತೆಗಿರ್ತಾರ ಅಥವಾ ಪಕ್ಷದ ಒಳಗಿದ್ದ ಬಿ ವೈ ರಾಘವೇಂದ್ರ ಅವ್ರ ಜೊತೆಗಿರ್ತಾರ ಅನ್ನೋದು ಸಹ ಒಂದು ಕ್ರಿಟಿಕಲ್ ಸಂದರ್ಭದಲ್ಲಿ ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಆಗುತ್ತೆ. ಹಾಗಾಗಿ ಯಾವುದನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏನಾಗತ್ತೆ ಅಂತ ಹೇಳಿ ಈಶ್ವರಪ್ಪನವರು ಪಕ್ಷೇತರದ ಕಣಕ್ಕಿಳಿದ್ರೆ shivamogga ಕಣದಲ್ಲಿ ಏನಾಗ್ಬೋದು ಅಂತ ನಿರೀಕ್ಷೆ ಮಾಡ್ಲಿಕ್ಕಾಗಲ್ಲ. ಜನರ ಭಾವನೆಗಳೇನಿದೆ ಅವು ಮೋಲ್ಡ್ ಆಗ್ಬೇಕು, ಜನರು ಸಹ ಪರಿವರ್ತನೆ ಆಗ್ಬೇಕು, ಜನರು ಸಹ ಯೋಚನೆ ಮಾಡೋಕ್ ಶುರು ಮಾಡ್ಬೇಕು, ಅವ್ರ ಪರವಾಗಿ ಒಂದು ಅಲೆ ಏಳ್ಬೇಕು. ಆ ಅಲೆ ಯಾರ ಪರವಾಗಿರುತ್ತೆ? ರಾಘವೇಂದ್ರ ಅವ್ರ ಪರವಾಗಿರುತ್ತಾ, ಈಶ್ವರಪ್ಪ ಅವ್ರ ಪರವಾಗಿರುತ್ತಾ? ಇವತ್ತಿನ ಕ್ಷಣದಲ್ಲಿ ಈ ತಕ್ಷಣಕ್ಕೆ ಅದನ್ನ ಆ, ನಿರ್ಧಾರ ಮಾಡೋದು ಅಥವಾ ಸ್ಪಷ್ಟವಾಗಿ ಹೀಗೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಚುನಾವಣೆ ಇದು, ಚುನಾವಣೆಯಲ್ಲಿ ಯಾವ ತರದ ಗಾಳಿ ಬೇಕಾದ್ರೂ ಬೀಸ್ಬೋದು. ಆದ್ರೆ ಇವತ್ತಿನ ಆ, ಏನು ಬಹಳ ಮಹತ್ವದ ಅಂಶ ಏನಂದ್ರೆ ಈಶ್ವರಪ್ಪನವ್ರ ನಿರ್ಧಾರ ಏನಾಗಿರುತ್ತೆ ಅಂತ ಹೇಳಿ. ಈಶ್ವರಪ್ಪನವರು shivamogga ಕಣದಲ್ಲಿ ನಿಂತ್ರೆ ಬಹುಶಃ ಒಂದಿಷ್ಟು ಬದಲಾವಣೆಗೆ ಕಾರಣ ಆಗುತ್ತೆ ಅದು. ಯಾವ ತರದ ಬದಲಾವಣೆ, ಯಾರಿಗೆ ಡ್ಯಾಮೇಜ್, ಯಾರಿಗೆ ಲಾಭ, ಯಾರಿಗೆ ನಷ್ಟ, ಅದನ್ನ ಕಾಲವೇ ಹೇಳ್ಬೇಕಾಗತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಒಬ್ಬ ನಾಯಕ ಏನಾದರೂ ಇದ್ದಾನೆ ಅಂದ್ರೆ KS Eshwarappa. ಆಗಿರುವಂತ ಈಶ್ವರಪ್ಪನವರಿಗೆ ಇವತ್ತಾಗಿರುವ ಏನ ಅಪಮಾನ ಆಗಿದೆ, ಅದು ಯಾರು ಸಹಿಸಲು ಸಾಧ್ಯನೇ ಇಲ್ಲ. ಅವ್ರು ಬಂದಂತೆ ಆಗಿ ಅದು ಸಂಘ ಪರಿವಾರಕ್ಕೆ ಚಿಂತನೆ ಇಲ್ವಾ?